ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಇದು ತೀರ ವಿಚಿತ್ರವಾದಂಥ ಪ್ರಕರಣ ಸ್ವಾಮಿ. ಯಾರು ಕೋಮುದ್ವೇಷದ ಭಾಷಣವನ್ನು ಮಾಡಿದಾರೋ ಅವರ ವಿರುದ್ಧ ಯಾವುದೇ ರೀತಿಯಾದಂಥ ಕ್ರಮ ಕೈಗೊಳ್ಳಲಾಗಲಿಲ್ಲ. ಅವ್ರ ಮೇಲೆ ಪ್ರಕರಣ ದಾಖಲಾದರೂ ಕೂಡ ಅವರನ್ನು ಶಿಕ್ಷಿಸಲಾಗಿಲ್ಲ. ಆದರೆ ಈತ ದ್ವೇಷ ಭಾಷಣ ಮಾಡಿದ್ದಾರೆ ಅಂತ ಯಾರು ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದ್ದಾರೋ ಅವ್ರ ಮೇಲೆ ಮೊಕದ್ದಮೆಯನ್ನು ದಾಖಲು ಮಾಡಲಾಗುತ್ತೆ. ನಮಗೆ ಇಷ್ಟು ಹೇಳಿದ ತಕ್ಷಣ ಅರ್ಥ ಆಗಿರಬೇಕು. ನಾನು ಹೇಳ್ತಾ ಇರೋದು ಉದಯನಿಧಿ ಸ್ಟಾಲಿನ್ ಬಗ್ಗೆ, ತಮಿಳುನಾಡಿನ ಉಪಮುಖ್ಯಮಂತ್ರಿಯ ಬಗ್ಗೆ ಮತ್ತು ಆತ ಮಾಡಿದ ಭಾಷಣದ ಬಗ್ಗೆ, ತದನಂತರ ನಡೆದಂಥ ವಿದ್ಯಮಾನದ ಬಗ್ಗೆ. ಈಗ ಅದಕ್ಕೆ ಒಂದು ಅದ್ಭುತವಾದಂಥ ತಿರುವು ದೊರಕಿದೆ. ಒಬ್ಬ ಲೇಡಿ ಧುರಂಧರ್ ಆನರೇಬಲ್ ಜಸ್ಟಿಸ್ ಎಸ್ ಶ್ರೀಮತಿ ಅವರು ಕೊಟ್ಟಂಥ ಒಂದು ಅದ್ಭುತವಾದಂಥ ತೀರ್ಪು ಇವತ್ತು ಎಲ್ಲ ಕಡೆ ಚರ್ಚೆ ಆಗ್ತಾ ಇದೆ. ನಿನ್ನೆ ಮದ್ರಾಸ್ ಹೈಕೋರ್ಟಿನ ಮದುರೈ ಪೀಠದಲ್ಲಿ ಅವರು ತೀರ್ಪನ್ನು ನೀಡ್ತಾರೆ. ಅಷ್ಟೇ ಅಲ್ಲ, ಅದ್ಭುತವಾದಂಥ ಅಬ್ಸರ್ವೇಷನನ್ನು ಕೊಡ್ತಾರೆ, ಟಿಪ್ಪಣಿಯನ್ನು ನೀಡ್ತಾರೆ ಜಸ್ಟಿಸ್ ಎಸ್ ಶ್ರೀಮತಿ. ತಮಿಳುನಾಡಿನಲ್ಲಿ ಯಾರು ಈ ರೀತಿ ಹೇಳ್ತಾರೋ ಅವ್ರ ವಿರುದ್ಧ ಹರತಾಳ ಮಾಡಲಾಗತ್ತೆ, ಗಲಾಟೆ ಮಾಡಲಾಗತ್ತೆ. ನೀವು ಹಿಂದೆ ಜಿ ಆರ್ ಸ್ವಾಮಿನಾಥನ್ ಪ್ರಕರಣದಲ್ಲಿ ನೋಡಿದ್ದೀರಿ. ಜಿ ಆರ್ ಸ್ವಾಮಿನಾಥನ್ ವಿರುದ್ಧ ಇಂಪೀಚ್ಮೆಂಟ್ ತರಲಿಕ್ಕೆ ಹೊರಟಿ ಹೊರಟಿತ್ತು ಡಿ ಎಂ ಕೆ ಸರ್ಕಾರ, ಸಾಧ್ಯ ಆಗಲಿಲ್ಲ, ಬೇರೆ ಮಾತು. ಆದರೆ ಈ ರೀತಿಯಾಗಿ ಹೇಳುವಂಥ ಮನಸ್ಥಿತಿ ಶುರುವಾಗಿದೆಯಲ್ಲ, ಅದರ ಬಗ್ಗೆ ಸಮಾಧಾನ ಪಡಬೇಕು. ಪ್ರಕರಣ ಏನು ಅಂತ ಹೇಳ್ತೀನಿ. ಸೆಪ್ಟೆಂಬರ್ ಎರಡು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಈ ಉಪದ್ವ್ಯಾಪಿ ಉದಯನಿಧಿ ಸ್ಟಾಲಿನ್ನು ಹಿಂದೂ ಧರ್ಮವನ್ನು ಡೆಂಗ್ಯೂ ಮಲೇರಿಯಾಗೆ ಹೋಲಿಸ್ತಾರೆ. ಅದು ಒಂದು ಕಾನ್ಫರೆನ್ಸು. ಎಂಥ ಕಾನ್ಫರೆನ್ಸು? ಸನಾತನ ಉಜಕ್ಕೂ ಸಮಾವೇಶ. ಅಂದರೆ ಸನಾತನ ಧರ್ಮದ ಮೂಲೋತ್ಪಾಟನೆ ಮಾಡಬೇಕು, ಅದರ ಸಮಾವೇಶ. ಎಲ್ಲಿಯಾದರೂ ಕೇಳಿದ್ದೀರನ್ರಿ ಈ ಸಲ ಒಂದು ಒಂದು ಧರ್ಮವನ್ನೇ ನೀವು ಮೂಲೋತ್ಪಾಟನೆ ಮಾಡಲಿಕ್ಕೆ ಒಂದು ಸಮಾವೇಶ ಮಾಡ್ತಾರೆ ಅಂದರೆ, ಅದಕ್ಕೆ ಸರ್ಕಾರ ಅನುಮತಿಯನ್ನು ಕೊಡ್ತದೆ ಅಂದರೆ, ಸರ್ಕಾರ ಅನುಮತಿ ಕೊಡೋದು ಅಷ್ಟೇ ಅಲ್ಲ, ಆ ಸರ್ಕಾರದ ಭಾಗವಾಗಿರುವ ಅಂದಿನ ಯುವಜನ ಖಾತೆಯ ಸಚಿವ ಅದರಲ್ಲಿ ಅಧ್ಯಕ್ಷತೆ ಆತಿಥ್ಯ ವಹಿಸಿ ಭಾಷಣ ಮಾಡ್ತಾರೆ ಅಂದರೆ ಇದಕ್ಕಿಂತ ದುರಂತ ಇನ್ನೇನಿರ್ಲಿಕ್ಕೆ ಸಾಧ್ಯ ಹೇಳಿ. ಅವಾಗ ಈತ ಹೇಳಿದ್ದು ಇದು ಡೆಂಗ್ಯೂ ಮಲೇರಿಯಾ. ಯಾಕೆ ಡೆಂಗ್ಯೂ ಮಲೇರಿಯಾ ಅಂದರೆ ಹಿಂದೂ ಧರ್ಮದಲ್ಲಿ ಅಸ್ಪೃಶ್ಯತೆ ಇದೆ, ಆದ್ದರಿಂದ ಅದನ್ನು ನಿರ್ಮೂಲನೆ ಮಾಡಬೇಕು. ಹಾಗಾದ್ರೆ ಬೇರೆ ಧರ್ಮದಲ್ಲಿ ಅಸ್ಪೃಶ್ಯತೆ ಇಲ್ವಾ? ಬೇರೆ ಧರ್ಮದಲ್ಲಿ ಮೇಲು ಕೀಳು ಇಲ್ವಾ? ಕ್ರಿಶ್ಚಿಯನ್ ಧರ್ಮದಲ್ಲಿ ಇವರೇ ಪಾಲಿಸಿಕೊಂಡು ಬಂದಿರುವ ಕ್ರಿಶ್ಚಿಯನ್ ಧರ್ಮದಲ್ಲಿ ಕ್ಯಾಥೋಲಿಕ್ಸು ಪ್ರೊಟೆಸ್ಟೆಂಟ್ ಅಂತಿಲ್ವಾ? ಅಲ್ಲಿ ದಲಿತ ಕ್ರಿಶ್ಚಿಯನ್ನರು ಇಲ್ವಾ? ಅವ್ರನ್ನ ನೀವು ಚರ್ಚಿಗೆ ಸೇರಿಸ್ತೀರಾ? ಅದ್ರ ಬಗ್ಗೆ ಮಾತಿಲ್ಲ. ಹಿಂದೂ ಧರ್ಮದ ಬಗ್ಗೆ ಮಾತಾಡೋದು. ಏಕೆಂದರೆ ಇತರನ್ನು ಓಲೈಸ್ಬೇಕಲ್ವಾ? ಅಪ್ಪಿ ತಪ್ಪಿ ಮುಸಲ್ಮಾನರ ಬಗ್ಗೆ ಈ ರೀತಿ ಈತ ಮಾತಾಡಿದರೆ ಸರ್ತನ್ಸೆ ಜೋದ ಮಾಡಿರೋರು.
ಈತನ ವಿರುದ್ಧ ಬೇರೆ ಬೇರೆ ಕಡೆ ಕೇಸುಗಳಿದ್ದಾವೆ. ಒಂದ್ಸಲ ಸುಪ್ರೀಂ ಕೋರ್ಟ್ ತರಾಟೆಗೆ ಬೇರೆ ತಗೊಂಡ್ತು ಈ ಉದಯನಿಧಿ ಸ್ಟಾಲಿನ್ನ. ಒಬ್ಬ ಸಂವಿಧಾನಾತ್ಮಕ ಹುದ್ದೆಯಲ್ಲಿರುವ ವ್ಯಕ್ತಿ ಈ ರೀತಿ ಹುಚ್ಚುಚ್ಚಾರ ಮಾತಾಡಬಾರ್ದು, ನೀನು ನಿನ್ನ ಮೇಲೆ ಯಾಕೆ ಕ್ರಮ ಕೈಗೊಳ್ಳಬಾರ್ದು ಅಂತ ಸುಪ್ರೀಂ ಕೋರ್ಟ್ ಹೇಳ್ತು. ಅಷ್ಟು ತರಾಟೆಗೆ ತೆಗೆದುಕೊಂತು, ಬಿಟ್ಟಾಯಿತು. ಜೈಲಿಗೆ ಹಾಕೋ ಕೆಲಸ ಇಲ್ಲಿವರೆಗಾಗಿಲ್ಲ. ಆದರೆ ಈತನ ಭಾಷಣವನ್ನು ಎಕ್ಸ್ನಲ್ಲಿ ಶೇರ್ ಮಾಡಿಕೊಂಡಂಥ ಭಾರತೀಯ ಜನತಾ ಪಾರ್ಟಿಯ ಸಾಮಾಜಿಕ ಜಾಲತಾಣದ ಮುಖ್ಯಸ್ಥನಾದಂಥ AmitMalaveeya ಮೇಲೆ ಕೇಸು. ಎಲ್ಲಿ ಕೇಸು? ತಮಿಳುನಾಡಿನಲ್ಲಿ ಕೇಸು. ಉದಯನಿಧಿ ಸ್ಟಾಲಿನ್ನು ಕೋಮುದ್ವೇಷವನ್ನು ಹಬ್ಬಿಸುವಂಥ ಕೆಲಸ ಮಾಡ್ತಾ ಇದ್ರು ಅಂತ ಒಂದು ಪೋಸ್ಟ್ ಹಾಕಿದ್ರು ಈ ಸೆಪ್ಟೆಂಬರ್ ಎರಡು ಎರಡು ಸಾವಿರದ ಇಪ್ಪತ್ತ್ಮೂರು ಭಾಷಣ ಆದಮೇಲೆ AmitMalaveeya ಎಕ್ಸ್ನಲ್ಲಿ ಹಾಕಿದ ತಕ್ಷಣ ತಮಿಳುನಾಡಿನ ತಿರುಚಿ ಪೊಲೀಸರು ಆತನ ಮೇಲೆ ಕೋಮುದ್ವೇಷದ ಕುಮ್ಮಕ್ಕನ್ನು ನೀಡ್ತಾ ಇದ್ದಾರೆ AmitMalaveeya ಅಂತ ಒಂದು ಕೇಸ್ ಹಾಕ್ಬಿಟ್ರು. ಆತ ಕೋರ್ಟಿಗೆ ಮೊಕದ್ದಮೆ ಹಾಕಿದ್ರು. ಕೋರ್ಟಿಗೆ ಹೋದರು. ಕೋರ್ಟಿಗೆ ಹೋದ್ಮೇಲೆ ಅದು ಈಗ ಹೈಕೋರ್ಟಿಗೆ ಬಂದರು. ಅಲ್ಲಿ ನ್ಯಾಯ ಸಿಗಲಿಲ್ಲ ಅಂತೇಳಿ ಮದ್ರಾಸ್ ಹೈಕೋರ್ಟಿಗೆ ಮೊರೆ ಹೋಗ್ತಾರೆ. ಅಲ್ಲಿ ಮಧುರೈ ಹೈಕೋರ್ಟ್ನಲ್ಲಿ ಒಬ್ಬ ಲೇಡಿ ದುರಂಧರ್ ಇದ್ದಾರೆ. ಅಲ್ಲಿ ಒಬ್ಬರು ಎಸ್ ಶ್ರೀಮತಿ ಅಂತೆ, ಆನರೇಬಲ್ JusticeSShreemarhi. ನೀವು ಹಿಂದೆ ಕಳೆದ ಬಾರಿ ಜಿ ಆರ್ ಸ್ವಾಮಿನಾಥನ್ ಅವ್ರ ಪ್ರಕರಣವನ್ನು ನೋಡಿದ್ದೀರಿ. ಜಿ ಆರ್ ಸ್ವಾಮಿನಾಥನ್ನು ದೀಪಸ್ತಂಭದಲ್ಲಿ ದೀಪ ಬೆಳಗಿಸ್ಬೇಕು ಅಂತ ಹೇಳಿದ್ದಕ್ಕೆ ಇದೇ ಡಿ ಎಂ ಕೆ ಸರ್ಕಾರ ಆತನ ವಿರುದ್ಧ ವಾಗ್ದಂಡನೆ ಮಾಡಲಿಕ್ಕೆ, ಮಹಾಭಿಯೋಗ ತರಲಿಕ್ಕೆ ಪ್ರಯತ್ನ ಮಾಡಿತ್ತು. ಅಷ್ಟೇ ಅಲ್ಲ, ಅಲ್ಲಿ ವಕೀಲರೆಲ್ಲ ಆತನ ವಿರುದ್ಧ ಪ್ರತಿಭಟನೆ ಮಾಡಿದರು ಜಿ ಆರ್ ಸ್ವಾಮಿನಾಥನ್ ವಿರುದ್ಧ. ಆತ ಕೊಟ್ಟ ತೀರ್ಪು ಏನು ತಪ್ಪಿದೆ? ಹಿಂದೂ ದೇವಸ್ಥಾನದಲ್ಲಿ ಕಾರ್ತಿಕ ಮಾಸದಲ್ಲಿ ಕಾರ್ತಿಗೈ ದೀಪಂ ಅಂತೇಳಿ ದೇವಸ್ಥಾನದ ಎದುರಿನ ಸ್ತಂಭದಲ್ಲಿ ದೀಪ ಬೆಳಗಿಸಲಿಕ್ಕೆ ಅನುಮತಿಯನ್ನು ಕೊಟ್ಟದ್ದೇ ತಪ್ಪಾಗಿತ್ತು ಜಡ್ಜು. ಇದಕ್ಕೆ ಅಪೀಲ್ ಹೋಗಲಾಯಿತು. ಅಪೀಲು ಮೂರು ಜನರ ಬೆಂಚಿಗೆ ಹೋತೆ, ಅದು ಸಿಂಗಲ್ ಬೆಂಚಲ್ಲಿದ್ದು ಜಿ ಆರ್ ಸ್ವಾಮಿನಾಥ್. ಆ ಮೂರು ಜನರ ಬೆಂಚಲ್ಲಿ ಜಸ್ಟಿಸ್ ಎಸ್ ಶ್ರೀಮತಿ ಅವರಿದ್ದರು. ಅವ್ರು ಹೇಳಿದರು, ಹಿಂದೂ ಧರ್ಮದ ದೇವಸ್ಥಾನದಲ್ಲಿ ದೀಪ ಬೆಳಗಿಸೋದು ಯಾವುದೇ ರೀತಿ ತಪ್ಪಿದೆ, ಸರಿ ಇದೆ ಅವ್ರು ಹೇಳಿದ್ದು, ತೀರ್ಪು ಸರಿ ಇದೆ ಅವ್ರದ್ದು ಅಂಥೇಳಿ ಈಕೆ ವಾದ ಮಂಡನೆ ಮಾಡಿ ತಮ್ಮ ಮತವನ್ನು ಈತನ ಪರವಾಗಿ ಹಾಕಿದ್ರು ಜಸ್ಟಿಸ್ ಸ್ವಾಮಿನಾಥನ್ ಪರ. ಅದೇ ಎಸ್ ಶ್ರೀಮತಿ ಅವ್ರ ಬೆಂಚ್ಗೆ ಈ AmitMalaveeya ಪ್ರಕರಣ ನಿನ್ನೆ ಬಂದಿತ್ತು. AmitMalaveeya ಪ್ರಕರಣ ಬರುತ್ತೆ, ಬಂದು ತಿರುಚಿ ಪೊಲೀಸರು ಎಫ್ ಐ ಆರ್ ಹಾಕಿರೋ ಬಗ್ಗೆ ಮಾಹಿತಿ ಬರುತ್ತೆ. AmitMalaveeya ಈ ಎಫ್ ಐ ಆರ್ನ ಕ್ವಾಶ್ ಮಾಡಿ ಅಂತ ಕೇಳ್ತಾರೆ, ವಜಾ ಮಾಡಿ. ಯಾಕೆ ನಾನು ಕಾಮ್ ಕೋಮುದ್ವೇಷವನ್ನು ನಾನು ಹಬ್ಬಿಸಿಲ್ಲ, ಇದರ ಮೂಲ ಇರೋದು ಭಾಷಣ ಮಾಡಿದವ್ರ ಬಗ್ಗೆ. ಯಾರು? ಉದಯನಿಧಿ ಸ್ಟಾಲಿನ್. ನಾನು ಅವ್ರು ಮಾಡಿರೋ ಭಾಷಣವನ್ನು ಎಕ್ಸ್ನಲ್ಲಿ ಹಾಕ್ಕೊಂಡಿದ್ದೀನಿ, ಇದು ತಪ್ಪು, ಒಂದು ಧರ್ಮದ ವಿರುದ್ಧ ಮಾಡ್ತಾ ಅಂತ ಪೋಸ್ಟ್ ಹಾಕಿದ್ದೀನಿ. ನಂದು ಹೆಂಗೆ ತಪ್ಪಾಗತ್ತೆ? ನಾನು ಪ್ರತಿಕ್ರಿಯೆ ಕೊಟ್ಟಿರೋದು, ಕ್ರಿಯೆ ಯಾರ್ದು? ಉದಯನಿಧಿ ಸ್ಟಾಲಿನ್ದು. ಎಸ್ ಶ್ರೀಮತಿ ಅವ್ರು ಹೇಳ್ತಾರೆ, ಡಿ ಎಂ ಕೆ ಪಕ್ಷದವರು ಇದನ್ನು ನಿರಂತರವಾಗಿ ಹಿಂದೂ ಧರ್ಮವನ್ನು ಬೈಯುವ ಕೆಲಸವನ್ನು, ಅವ್ರನ್ನ ತೆಗಳುವಂಥ, ಅವರ ದ್ವೇಷವನ್ನು ಹುಟ್ಟು ಹಾಕುವಂಥ ಕೆಲಸವನ್ನು ಮಾಡಿಕೊಂಡು ರಾಜಕೀಯ ಮಾಡ್ಕೊಂಡ್ಬಂದಿದ್ರು. ಇದು ರಾಜಕೀಯ ಪ್ರೇರಿತ ದ್ವೇಷದ ಕೆಲಸ ಮಾಡಿದ್ದು.
ಉದಯನಿಧಿ ಸ್ಟಾಲಿನ್ ಮಾಡಿದ್ದು ದ್ವೇಷದ ಕೆಲಸ, ದ್ವೇಷದ ಭಾಷಣ. ಅವ್ರ ಶಬ್ದಗಳನ್ನು ಯಥಾವತ್ತಾಗಿ ಹೇಳ್ತಾ ಇದ್ದೇನೆ. ಅಷ್ಟೇ ಅಲ್ಲ, ಶೇಖ್ ಅವ್ರು ಹೇಳಿರೋ ಪ್ರತಿ ಶಬ್ದವನ್ನು ಯಥಾವತ್ತಾಗಿ ವರ್ಬ್ಯಾಟಮ್ ಅಂತ ಮುಂದೆ ಇಡ್ತಾ ಇರೋದು ನಾನು. ಇದು ಉತ್ಪ್ರೇಕ್ಷೆ ಅಲ್ಲ, ಎಂಥದ್ದು ಇಲ್ಲ. ಅವ್ರು ಇನ್ನೊಂದು ಮಾತು ಹೇಳ್ತಾರೆ, ಈ ದೇಶದ ಶೇಕಡ ಎಂಬತ್ತು ಪರ್ಸೆಂಟ್ ಇರುವಂಥ ಹಿಂದೂಗಳ ನರಸಂಹಾರಕ್ಕೆ ಪ್ರೇರಣೆ ನೀಡುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಉದಯನಿಧಿ ಸ್ಟಾಲಿನ್ ಅವರು. ಆದ್ದರಿಂದ AmitMalaveeya ಅವರ ಎಫ್ ಐ ಆರ್ ಅನ್ನು ಸ್ಕ್ವಾಶ್ ಮಾಡಬೇಕು ಅಂತ, ಕಿತ್ತು ಹಾಕ್ಬೇಕಂತ ಹೇಳ್ತಾರೆ. ಯಾರು ಭಾಷಣ ಮಾಡಿದ್ರಲ್ಲ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ಈಗ ಏನಾಗಬೇಕೀಗ? ಈಗ ಉದಯನಿಧಿ ಸ್ಟಾಲಿನ್ ಮೇಲೆ ಕ್ರಮ ಕೈಗೊಳ್ಳಬೇಕು. ಪ್ರಕರಣ ಉದಯನಿಧಿ ಸ್ಟಾಲಿನ್ ಅಂದಲ್ಲ, ಪ್ರಕರಣ AmitMalaveeya ಅದು. ಆದ್ದರಿಂದ ಇಲ್ಲಿ ಕಾನೂನು ರೀತಿಯ ಕ್ರಮ ಜರುಗಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ. ನೋಡಿ, ಕಾನೂನು ಹೆಂಗಿರ್ತದೆ ಅಂದರೆ ನಾವು ಅದನ್ನು ಭಾಳ ಸೂಕ್ಷ್ಮವಾಗಿ ಗಮನಿಸಬೇಕಾದ ವಿಚಾರ. ಈ ದೇಶದಲ್ಲಿ ಯಾರು ಕೋಮುದ್ವೇಷವನ್ನು ಹಬ್ಬಿಸ್ತಾರೋ ಅವ್ರ ಮೇಲೆ ಯಾವುದೇ ಕ್ರಮ ಆಗೋದಿಲ್ಲ. ಈ ರೀತಿ ಹಬ್ಬಿಸಿದ್ದಾರೆ ಅಂತ ಯಾರಾದರೂ ಇನ್ನೊಬ್ಬರು ಮಾತಾಡಿದ ತಕ್ಷಣ ಅವ್ರ ಮೇಲೆ ಕೇಸ್ ಹಾಕಲಾಗತ್ತೆ. ಈಗ JusticeSShreemarhi ಅವ್ರ ವಿರುದ್ಧ ಅಲ್ಲಿ ಜನ ಹರತಾಳ ಮಾಡಿದರೆ ಅಥವಾ ಅವ್ರ ವಿರುದ್ಧ ಮಹಾಭಿಯೋಗ ಹೋದರೆ ಯಾರೂ ಅಚ್ಚರಿ ಪಡಬೇಕಾಗಿಲ್ಲ. ಅದು ತೀರಾ ಸ್ವಾಭಾವಿಕವಾದಂಥ ಪ್ರಕರಣ. ತಮಿಳುನಾಡಿನಲ್ಲಿ ಚುನಾವಣೆ ಹತ್ತಿರ ಇದೆ, ಮೇನಲ್ಲಿ ಚುನಾವಣೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು ಕಡೆ ಜಿ ಆರ್ ಸ್ವಾಮಿನಾಥನ್, ಮತ್ತೊಂದು ಕಡೆ ಆನರಬಲ್ JusticeSShreemarhi ಈ ರೀತಿಯ ತೀರ್ಪುಗಳನ್ನು ಕೊಡ್ತಾ ಇದ್ದಾರೆ. ಇಂಥದೇ ಇನ್ನೊಂದು ಪ್ರಕರಣ ಮೊನ್ನೆ ನಿನ್ನೆ ಇಲ್ಲ ಮೊನ್ನೆ ನಡೀತು. ಅದು ನಡೆದದ್ದು ಸಂಭಲ್ನಲ್ಲಿ. ಸಂಭಲ್ನಲ್ಲಿ ಅಪ್ಪಿತಪ್ಪಿ ಗಲಾಟೆ ನಡೆದ ಸಂದರ್ಭದಲ್ಲಿ ಗುಂಡಿನ ದಾಳಿ ಆಯಿತು. ಗುಂಡಿನ ದಾಳಿ ಆದಾಗ ಒಬ್ಬ ಮುಸಲ್ಮಾನ ಯುವಕನ ಸಾವಾಯಿತು. ಇದು ಸ್ವಾಭಾವಿಕವಾಗಿ ನೀವು ಗೋಲಿಬಾರ್ ಮಾಡಿದಾಗ ಒಬ್ಬ ವ್ಯಕ್ತಿ ಸತ್ತ ಅನ್ನೋದು ಅಪರಾಧ ಆಗೋದಿಲ್ಲ. ಆದರೆ ಆವಾಗ ಇದ್ದಂಥ ಯಾರು ಅಲ್ಲಿ ಎಸ್ ಪಿ ಇದ್ರಲ್ಲ, ಅವ್ರ ಮೇಲೆ ಅನೂಜ್ ಚೌಧರಿ ಅಂತ ಅವ್ರ ಹೆಸರು ಸಂಬಲ್ನಲ್ಲಿ, ಅವ್ರು ಆರ್ಡರ್ ಮಾಡ್ತಾರೆ, ಶೂಟ್ ಅಟ್ ಸೈಟ್ ಅಂತ ಆರ್ಡರ್ ಮಾಡ್ತಾರೆ. ಯಾಕಂದ್ರೆ ಮುಸಲ್ಮಾನರು ಗಲಾಟೆ ಮಾಡಿ ಕಲ್ಲು ತೂರಾಟ ಮಾಡ್ತಾಯಿದ್ರು, ಇಟ್ಟಿಗೆ ಹೊಡಿತಾ ಇದ್ರು. ಮಸೀದಿಯ ಪರಿವೀಕ್ಷಣೆ ಮಾಡ್ಲಿಕ್ಕೆ ಅವಕಾಶ ಕೊಡಲಿಲ್ಲ. ಮಸೀದಿಯ ಉತ್ಖನನ ಅಲ್ಲ, ಬರೇ ಏನು ನಡೀತಾ ಇದೆ ಸರ್ವೆ ಮಾಡ್ಲಿಕ್ಕೆ ಅವಕಾಶ ಕೊಡಲ್ಲ, ಗುಂಡು ಹೊಡೆದಿದ್ರು. ಅನೂಜ್ ಚೌಧರಿ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಕೋರ್ಟ್ ಆರ್ಡರ್ ಮಾಡುತ್ತೆ. ಆತನ ಮೇಲೆ ಎಫ್ ಐ ಆರ್ ಹಾಕಿ ಅಂತ ಕೋರ್ಟ್ ಆರ್ಡರ್ ಮಾಡುತ್ತೆ. ಆವಾಗ ಸರ್ಕಾರ, ಉತ್ತರ ಪ್ರದೇಶ ಸರ್ಕಾರ ರೀ, ಯೋಗಿ ಆದಿತ್ಯನಾಥ್ ಸರ್ಕಾರ, ಅವ್ರು ಹೇಳ್ತಾರೆ ಇಲ್ಲ ನಾವು ಆ ರೀತಿ ಮಾಡ್ಲಿಕ್ಕಾಗ. ಅಲ್ಲಿ ಎಸ್ ಎಸ್ ಪಿ ಇದ್ದರು ವೈಷ್ಣೋಯಿ ಅಂತೇಳಿ, ಅವರು ಎಫ್ ಐ ಆರ್ ದಾಖಲೆನೇ ಮಾಡಲಿಲ್ಲ, ಮಾಡೋದಿಲ್ಲ ನಾನು ಅದು. ಯಾಕೆಂದರೆ ಕಾನೂನು ರೀತ್ಯ ಮಾಡಿದಂಥ ಕೆಲಸ ಆ ವ್ಯಕ್ತಿ, ಆತನ ಮೇಲೆ ನೀವು ಪ್ರಕರಣ ಕೈಗೊಂಬಿಟ್ರೆ. ಅವಾಗ ಅಲ್ಲಿ ಜ ಜಡ್ಜ್ ಇದ್ದವ್ರ ಹೆಸರು ವಿಭಾಂಶು ಸುಧೀರ್ ಅಂತೇಳಿ ಜಡ್ಜ್ ಇದ್ರು. ಅವ್ರಿಗೆ ಸಿ ಜೆ ಎಂ ಪೋಸ್ಟ್, ಅವಾಗ ಚೀಫ್ ಜಸ್ಟಿಸ್ ಮೆಟ್ರೋಪಾಲಿಟನ್. ಅವ್ರು ಆರ್ಡರ್ ಮಾಡ್ತಾರೆ, ಒಬ್ಬ ಪೊಲೀಸ್ ಅಧಿಕಾರಿ ಒಬ್ಬ ಒಬ್ಬನ ಸಾವಿಗೆ ಕಾರಣ ಆಗಿದ್ದಾರೆ, ಆದ್ದರಿಂದ ಅವ್ರ ಮೇಲೆ ಎಫ್ ಐ ಆರ್ ದಾಖಲು ಮಾಡಿ ಅಂತ. ನಿನ್ನೆ ಇನ್ನೊಂದು ಡೆವಲಪ್ಮೆಂಟ್ ಆಗಿದೆ. ಯಾವ ವಿಭಾಂಶು ಚೌಧರಿ ಅನ್ನೋರು ಆ ರೀತಿ ಆರ್ಡರ್ ಮಾಡಿದಾರಲ್ಲ, ಪೊಲೀಸ್ ಗುಂಡು ಹೊಡೆಸಿದ್ದೆ ತಪ್ಪು ಅಂತ, ಅವರನ್ನು ಸುಲ್ ಸುಲ್ತಾನ್ಪುರದ ಸೀನಿಯರ್ ಮ್ಯಾಜಿಸ್ಟ್ರೇಟ್ ಆಗಿ ಬಡ್ತಿ ಇದನ್ನು ಕೊಟ್ಟು ವರ್ಗಾಯ ವರ್ಗಾವಣೆ ಮಾಡಿದ್ದಾರೆ. ಯಾರಲ್ಲಿ ಚೀಫ್ ಜಸ್ಟಿಸ್ ಇದ್ರೋ ಈಗ ಸಿವಿಲ್ ನ್ಯಾಯಾಧೀಶರಾಗಿ ವಾಪಸ್ ಕೆಲಸ ಮಾಡಬೇಕು ಸುಲ್ತಾನ್ಪುರದಲ್ಲಿ. ಇದು ಉತ್ತರ ಪ್ರದೇಶದಲ್ಲಿ ನಡೆದ ಕೆಲಸ. ಕೋರ್ಟ್ನಲ್ಲಿ ಯಾವ ರೀತಿ ತೀರ್ಪು ಬರ್ತಾವೆ ಹೇಳಲಿಕ್ಕಾಗಲ್ಲ. ಇದಕ್ಕಿಂತ ಮಜಾ ಅಂದರೆ ಮಧ್ಯಪ್ರದೇಶದ ಒಬ್ಬ ಮಂತ್ರಿ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಕುಮಾರ್ ಕುಂವರ್ ವಿಜಯ್ ಶಾ ಅಂತ ಆತನ ಹೆಸರು. ಕುಂವರ್ ವಿಜಯ್ ಶಾ ಅವರು ಕರ್ನಲ್ ಸೋಫಿಯಾ ಖುರೇಶಿ ಬಗ್ಗೆ ಸ್ವಲ್ಪ ಅಸಂಬದ್ಧವಾಗಿ ಮಾತಾಡಿದ್ದಾರೆ. ಮಾತಾಡಬಾರ್ದು. ಕರ್ನಲ್ ಸೋಫಿಯಾ ಖುರೇಶಿ ಮಾಡಿದ ಕೆಲಸ ಗಂಡು ಕೆಲಸ ಮಾಡಿದ್ದು, ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ಮಾಡಿದ್ದು. ಅವಾಗ ಈತ ಅಸಂಬದ್ಧವಾದ ಹೇಳಿಕೆ ಕೊಟ್ಟ. ಕೋರ್ಟ್ ಆರ್ಡರ್ ಮಾಡ್ತು ಏನಂತ, ಈತನ ಮೇಲೆ ಮೊಕದ್ದಮೆಯನ್ನು ದಾಖಲು ಮಾಡಿ, ಬರೀ ಕ್ಷಮೆ ಕೇಳಿದ್ರೆ ಆಗೋದಿಲ್ಲ, ಎಫ್ ಐ ಆರ್ ಹಾಕಿ ಅಂತ. ಹಾಕಲೇಬೇಕಾದ್ದು ಮಂತ್ರಿ ಆಗಲಿ ಯಾರೇ ಆಗಲಿ ಒಬ್ಬ ಕರ್ನಲ್ ಮೇಲೆ, ಅದು ಧರ್ಮದ ಆಧಾರದ ಮೇಲೆ ಸೋಫಿಯಾ ಮುಸಲ್ಮಾನ್ ಅಂತ ಏನೇನೋ ಮಾತಾಡಿದ್ದ, ತಪ್ಪು, ಒಪ್ಪಲೇಬೇಕಾದ ಮಾತು. ಆದರೆ ಒಬ್ಬ ಮಂತ್ರಿನೇ ಇಷ್ಟೆಲ್ಲ ತಪ್ಪು ಮಾಡಿದ್ದಾರೆ ತಮಿಳುನಾಡಿನಲ್ಲಿ. ಯಾರು? ವಿಜಯ್ ಉದಯನಿಧಿ ಸ್ಟಾಲಿನ್. ಆತನ ಮೇಲೆ ಇಡೀ ದೇಶದಲ್ಲಿ ಎಲ್ಲಿಯೂ ಕೇಸ್ಗಳಾಗೋದಿಲ್ಲ. ಕರ್ನಾಟಕಕ್ಕೆ ಬನ್ನಿ, ಪ್ರಿಯಾಂಕ ಖರ್ಗೆ ಬೆಳಗ್ಗೆ ಎದ್ರೆ ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಾರೆ, ಬೆಳಗ್ಗೆ ಎದ್ರೆ ಆರ್ ಎಸ್ ಎಸ್ ಬಗ್ಗೆ ಮಾತಾಡ್ತಾರೆ. ಅಷ್ಟು ಅವಹೇಳನಕಾರಿಯಾಗಿ ಮಾತನಾಡದಂಥ ಶಬ್ದಗಳನ್ನೇ ನಾ ಕೇಳಿಲ್ಲ. ಇಲ್ಲಿವರೆಗೆ ಯಾವ ಮಂತ್ರಿಗಳು ಹಂಗೆ ಮಾತಾಡಿಲ್ಲ ಕರ್ನಾಟಕದಲ್ಲಿ. ಕರ್ನಾಟಕದಲ್ಲೆಲ್ಲ ಎಲ್ಲೂ ಮಾತಾಡಲ್ಲ. ಆದರೆ ದ್ವೇಷ ಭಾಷಣದ ಬಿಲ್ಲನ್ನು ತೆಗೆದುಕೊಂಡು ಹೋಗೋದು ಯಾರು? ಕರ್ನಾಟಕ ಸರ್ಕಾರ ಹೋಗಿ ದ್ವೇಷ ಭಾಷಣದ ಬಿಲ್ಲು, ದ್ವೇಷ ಭಾಷಣ ಯಾರು ಮಾಡ್ತಾರೋ ಅವ್ರು ಜೈಲಿಗೆ ಹಾಕಿ ಅಂತ ಕರ್ನಾಟಕ ಸರ್ಕಾರ ವಿಧೇಯಕವನ್ನು ಮಂಡನೆ ಮಾಡುತ್ತೆ. ಅವ್ರ ಸರ್ಕಾರದಲ್ಲೇ ದ್ವೇಷ ಭಾಷಣ ಮಾಡುವಂಥ ವ್ಯಕ್ತಿಗಳಿದ್ದಾರೆ. ಕ್ರಮ ಯಾರು ಕೈಗೊಳ್ತಾರೆ? ಕ್ರಮವನ್ನೇ ಕೈಗೊಳ್ಳೋದಿಲ್ಲ. ಆದರೆ ಇವತ್ತೇನು ಲೇಡಿ ದುರಂಧರ್ ಇದಾರಲ್ಲ, ಈ ಎಸ್ ಶ್ರೀಮತಿ, ಅವ್ರು ಮಾಡಿದ್ದಕ್ಕೆ ಹ್ಯಾಟ್ಸ್ ಆಫ್ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.